ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
SIT ತನಿಖೆ ಉಚ್ಚ ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿ ನಡೆಯಲೇಬೇಕು.
ನೇತ್ರಾವತಿ ನದಿ ಸ್ನಾನಘಟ್ಟದಲ್ಲಿ ಶವ ಸಿಕ್ತು. ಆಮೇಲೆ ಧರ್ಮಸ್ಥಳದ ಇಂಥ ಲಾಡ್ಜಲ್ಲಿ ಶವ ಸಿಕ್ತು.
ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಎಲ್ಲ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲೇಬೇಕು.
ಸೌಜನ್ಯ ಅವರ ಕೊಲೆ ನಡೆದು ಸುಮಾರು 12-13 ವರ್ಷಗಳಾಗಿದೆ.
ನೂರಾರು ಜನರನ್ನು ಕೊಂದ ಧರ್ಮಸ್ಥಳದ ಕೊಲೆಗಡುಕರಿಗೆ ಶಿಕ್ಷೆ ಆಗಲೇಬೇಕು.
ಸುಮಾರು ಒಂದು 20 ವರ್ಷ ಕೆಲಸ ಮಾಡಿದ್ದೀನಿ. ಸುಮಾರು ಒಂದು 300-400 ಹೆಣಗಳನ್ನ ನಾನೇ ಅಲ್ಲಿ ತಗೊಂಡೋಗಿ ಕಾಡಿನಲ್ಲಿ ಮುಚ್ಚಾಕಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸರ್ಕಾರಕ್ಕೆ ಮತ್ತೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ.
ಸಂವಿಧಾನ ರಕ್ಷಣೆಗಾಗಿ ನಾಗರಿಕ ವೇದಿಕೆ ನಡೆಸುತ್ತಿರುವ ಹೋರಾಟಕ್ಕೆ ಜಯವಾಗಲಿ. ಸಂವಿಧಾನ ರಕ್ಷಣೆಗಾಗಿ ನಾಗರಿಕ ವೇದಿಕೆ ನಡೆಸುತ್ತಿರುವ ಹೋರಾಟ ಜಯವಾಗಲಿ. ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲೇಬೇಕು. ಸೂಕ್ತ ತನಿಖೆ ಆಗಲೇಬೇಕು. ಕ್ಷಿಪ್ರಗತಿಯಲ್ಲಿ ಸೂಕ್ತ ತನಿಖೆ ಆಗಲೇಬೇಕು. ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆ ಆಗಲೇಬೇಕು.
ಸೌಜನ್ಯ ಅನ್ನುವಂತ ಕಾಲೇಜು ವಿದ್ಯಾರ್ಥಿನಿ ಕಾಲೇಜ್ ಮುಗಿಸಿ ಮನೆಗೆ ಹೋಗ್ಬೇಕಾದ್ರೆ ನಾಪತ್ತೆ ಆಗಿದ್ದಾಳೆ ಅಂತ. ಆಕೆ ಮನೆಗೆ ಹೋಗಕ್ 10 ನಿಮಿಷ ಮುಂಚೆ ಅವ್ರ ಸೋದರ ಮಾವ ನೋಡಿರ್ತಾರೆ ಆಕೆನ. ಮನೆಗೆ ಹೋಗ್ತಾ ಇದೆಯಾ, ಸರಿ ಹೋಗಮ್ಮ ಅಂತ ಹೇಳ್ಬಿಟ್ಟು ಅವ್ರ ದಾರಿಗೆ ಅವ್ರು ಹೋಗಿರ್ತಾರೆ, ಈಕೆ ಇವಳ ಪಾಡಿಗೆ ಇವಳು ಮುಂದೆ ಹೋಗಿರ್ತಾಳೆ. ಅದಾಗಿ ಅದ ಕೊನೆ ಸಲ ಅವ್ರ ಮನೆಯವ್ರು ಆಕೆ ನೋಡಿದ್ದು. ಆಮೇಲೆ ಅವಳು ಪತ್ತೆ ಆಗ್ಲಿಲ್ಲ. ಅವತ್ತು ಹುಡ್ಕಾಡ್ತಾರೆ ಹುಡ್ಕಾಡ್ತಾರೆ, ಇಡೀ ಧರ್ಮಸ್ಥಳದ ಸುತ್ತಮುತ್ತ ಧರ್ಮಸ್ಥಳನೆಲ್ಲ ಹುಡ್ಕಾಡ್ತಾರೆ, ಈ ಹುಡುಗಿ ಎಲ್ಲೋಯ್ತು ಅಂತ. ಪತ್ತೆ ಆಗಲ್ಲ. ರಾತ್ರಿ ಎಲ್ಲ ಹುಡ್ಕಾಡ್ತಾರೆ, ಪತ್ತೆ ಆಗಲ್ಲ. ಮಾರನೇ ದಿನ ಹುಡ್ಕಾಡ್ತಾರೆ, ಪತ್ತೆ ಆಗಲ್ಲ. ಮಳೆ ಅಂದ್ರೆ ಮಳೆ, ಸುರಿಯೋ ಮಳೆ, ಜಡಿ ಮಳೆ, ಹುಡ್ಕಾಡ್ತಾರೆ, ಪತ್ತೆ ಆಗಲ್ಲ. ಆದ್ರೆ ಸಂಜೆ ಆ ಹೆಣ್ಣುಮಗಳು ಶವ ಅಲ್ಲೇ ಆ ರಸ್ತೆ ಪಕ್ಕದಲ್ಲಿ, ಒಂದ್ ಮುಖ್ಯ ರಸ್ತೆ, ಅದರಿಂದ ಕೂಗಳತೆ ದೂರದಲ್ಲಿ ಆಕೆ ಶರೀರ ಬಿದ್ದಿರ್ತದೆ. ಈಗ್ಲೂ ನೀವು ಧರ್ಮಸ್ಥಳದಿಂದ ಬೆಳ್ತಂಗಡಿಗೆ ಹೋಗೋ ದಾರಿ ಒಳಗಡೆಗೆ ಹೋಗ್ತಾ ಎಡಗಡೆ ನೋಡಿದ್ರೆ ಅಲ್ಲಿ ಸೌಜನ್ಯ ಅಂತ ಒಂದು ಕಲ್ಲಿಟ್ಟಿದ್ದಾರೆ. ಆ ಮುಖ್ಯ ರಸ್ತೆಯಿಂದ ಸ್ವಲ್ಪ ಹಿಂಗ್ ಕಣ್ಣಾಯಿಸಿದ್ರೆ ಕಾಣಿಸ್ತದೆ. ಅಲ್ಲಿ ಆಕೆ ಶವ ಸಿಗ್ತದೆ. ಅವ್ರಿಗೆಲ್ಲರಿಗೂ ಆಶ್ಚರ್ಯ ಆಗ್ತದೆ. ನಾವು ನಿನ್ನೆ ಈ ಜಾಗದಲ್ಲೆಲ್ಲ ಹುಡ್ಕೊಂಡು ಹೋದ್ವಲ್ಲ, ಇಲ್ಲೆಲ್ಲ ನೋಡಿದೀವಿ, ಕಾಡೊಳಗಡೆ ಎಲ್ಲ ಹುಡ್ಕೊಂಡು ಹೋಗಿದ್ದೀವಿ, ಗಿಡ ಗಂಟೆ ಬಿಡದಂಗೆ ಎಲ್ಲ ತಡ್ಕಾಡಿದೀವಿ, ಎಲ್ಲೂ ಕಾಣದೇ ಇದ್ದಿದ್ದು ಶರೀರ ಇವತ್ತು ಇಲ್ಲಿ ಕಾಣ್ತಿದೆಯಲ್ಲ, ಹಂಗಿದ್ರೆ ಸೌಜನ್ಯಂಗೆ ಏನಾಯ್ತು ಅಂತ ಪ್ರಶ್ನೆ ಬರ್ತದೆ.
ಆಗ ಕೂಡಲೇ ಅವ್ರ ಮನೆಯವರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ, ಇದು ಯಾರೋ ಕೊಲೆಗಡಕರು ರಾತ್ರಿ ಎಲ್ಲ ಆಕೆನ ತಗೊಂಡೋಗಿ ಅತ್ಯಾಚಾರ ಮಾಡಿ, ಹೀನಾಯವಾಗಿ ಅತ್ಯಾಚಾರ ಮಾಡಿ ತಂದಿಲ್ಲಿ ಹಾಕಿದ್ದಾರೆ, ಅತ್ಯಾಚಾರ ಮತ್ತು ಕೊಲೆ ಅಂತ ಹೇಳಿ ಕೇಸ್ ಫೈಲ್ ಮಾಡ್ಬೇಕು ಅಂತ ಅವ್ರ ಮನೆಯವರು ಬೆಳ್ತಂಗಡಿ ಪೊಲೀಸ್ನವ್ರಿಗೆ ದೂರ್ ಕೊಡ್ತಾರೆ. ದೂರು ದಾಖಲಿಸ್ಕೊಂಡು ಮತ್ತೆ ಒಂದು ಶರ ಬರೀತಾರೆ. ಏನಂತ, ಇದೊಂದು ಅಸಹಜ ಸಾವು ಅಂತ ಹೇಳಿ ಒಂದು ಶರ ಬರೀತಾರೆ. ಆದ್ರೆ ಅದೇ ಫಸ್ಟ್ ಕೇಸ್ ಅಲ್ಲ, ಸೌಜನ್ಯನ್ ಕೇಸೇ ಫಸ್ಟ್ ಕೇಸ್ ಅಲ್ಲ. ಅಷ್ಟೊತ್ತಿಗಾಗ್ಲೇನೆ ಈ ತರ ಶರ ಬರ್ದಂತಹ 490ಕ್ಕೂ ಹೆಚ್ಚು ಪ್ರಕರಣಗಳು ಬೆಳ್ತಂಗಡಿಯಲ್ಲಿ ಇರ್ತವೆ. ಇದೇ ತರ ಬರ್ದಿರ್ತಾರೆ ಎಲ್ಲದಕ್ಕೂ. ಅಸಹಜ ಸಾವು, ಈ ಬೈಲಲ್ಲಿ ಸಿಕ್ತು, ನೇತ್ರಾವತಿ ನದಿ ಸ್ನಾನಘಟ್ಟದಲ್ಲಿ ಶವ ಸಿಕ್ತು, ಆಮೇಲೆ ಧರ್ಮಸ್ಥಳದ ಇಂಥ ಲಾಡ್ಜಲ್ಲಿ ಶವ ಸಿಕ್ತು, ದೇವಸ್ಥಾನದ ಹಿಂಭಾಗದಲ್ಲಿರುವಂತ ಹಿತ್ಲಲ್ಲಿ ಸಿಕ್ತು, ಯಾರೋ ಗೌಡ್ರ ಮನೆ ಹಿಂದಗಡೆ ಕಟ್ಸಿರೋ ಬಾವಿ ಕಲ್ ಮೇಲ್ ಬಿದ್ದಿತ್ತು, ಈ ತರದವೆಲ್ಲನೂ ಈಗ್ಲೂ ಆ ದಾಖಲೆಗಳಿದ್ದಾವೆ. ಈಗ ಅಯೋಧ್ಯೆ ಹೋಟ್ಲಿದೆ ಧರ್ಮಸ್ಥಳದಲ್ಲಿ, ಅಲ್ಲೊಂದು ಅಕ್ಕ ತಂಗಿ, ಒಂದು ಅಣ್ಣ ತಂಗಿ ವಾಸ ಮಾಡ್ತಿರ್ತಾರೆ. ಅಣ್ಣ ತಂಗಿ ನಾವು ಜಾಗ ಕೊಡಲ್ಲ, ನಮಗಿದು ವಾಸದ ಮನೆ ಆಗಿ ಬೇಕು, ನಾವೆಲ್ಲಿ ಹೋಗೋದು ಅಂತ ಕೇಳ್ತಾರೆ. ಆಗ ಅಣ್ಣ ತಂಗಿ ಇಬ್ರು ಕೊಲೆ ಆಗ್ತಾರೆ. ಆ ಜಾಗ ಅಯೋಧ್ಯೆ ಹೋಟ್ಲಾಗಿ ಇವತ್ತು ಧರ್ಮಸ್ಥಳದಲ್ಲಿ ನಿಂತಿದೆ. ಇಂತಹ ನೂರಾರು ಪ್ರಕರಣಗಳು ದಿನನಿತ್ಯ ವರದಿ ಆಗ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಸೌಜನ್ಯ ಕೇಸು ಕೂಡ ನಡೆದೇ ಬಿಡುತ್ತೆ. ಸೌಜನ್ಯ ಕೇಸ್ನಲ್ಲಿ ಎಲ್ಲಾ ಸಂಘಟನೆಗಳವರು ಒಂದಾಗ್ತಾರೆ. ಇನ್ನು ನಡೆದಿದ್ದೆಲ್ಲ ಸಾಕು, ಇನ್ನಾದ್ರೂ ಸಾಕು ಮಾಡಿ, ಆಯ್ತು, 400 500 ನಡೆದೇ ಬಿಟ್ಟಿದ್ದಾವೆ, ಇಲ್ಲಿ ಆಗ್ಬಾರ್ದಂತ ಅನ್ಯಾಯಗಳು, ಕೊಲೆಗಳು, ಅತ್ಯಾಚಾರಗಳು, ದೌರ್ಜನ್ಯಗಳು, ಮತ್ತೆ ಯಾರಿಗೂ ಗೊತ್ತಿಲ್ದಂಗೆ ಹಣ ಅಲ್ಲೇ ಮುಚ್ಚಾಕಿದ್ದು, ಇನ್ನಾದ್ರೂ ನಿಲ್ಸಿ ಅಂತ ಹೇಳಿ ಕೇಳ್ತಾರೆ. ಅಲ್ಲಿಂದ ಆಚೆಗೆ ನೀವು ನಂಬ್ತಿರೋ ಬಿಡ್ತಿರೋ, ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು ನಿಲ್ತವೆ. ನೋಡಿ, ಧರ್ಮಸ್ಥಳದ ಸಾವುಗಳು, ಅಸಹಜ ಸಾವುಗಳು ಯಾವಾಗ ನಿಲ್ತವೆ? ಸೌಜನ್ಯ ಪ್ರಕರಣ ಆದ್ಮೇಲೆ ನಿಲ್ತವೆ. ಈಗ ತನಿಖೆ ಆಗಿದೆ. ಈಗ ತನಿಖೆಗೆ ಸರ್ಕಾರ ಒಂದು SIT ರಚನೆ ಮಾಡಿದೆ. ಈಗ ಮತ್ತೊಂದು ಅಸಹಜ ಸಾವು ವರದಿಯಾಗಿದೆ. ಈ 2012ರಿಂದ 25ರ ತನಕ ಒಂದೇ ಒಂದು ಅಸಹಜ ಸಾವು ಇರ್ಲಿಲ್ಲ, ಈಗ ಮತ್ತೆ ಶುರುವಾಗಿದೆ. ಯಾಕೆ ಅಂದ್ರೆ ಅದೊಂದು ಎವಿಡೆನ್ಸ್ ಆಗ್ಲಿ ಅಂತ, ಅಸಹಜ ಸಾವುಗಳು ಈಗ ನಡೆದಿರೋದು ಹಿಂದೆ ಇಲ್ಲ ಅಂತ ಎವಿಡೆನ್ಸ್ ಆಗ್ಲಿ ಅಂತ ಇತ್ತೀಚೆಗೆ ಒಂದು ನಡೆದಿದೆ. ಇವನ್ನೆಲ್ಲ ಲೆಕ್ಕ ಹಾಕಿದ್ರೆ, ಇವನ್ನೆಲ್ಲ ಅಂದಾಜು ಮಾಡಿದ್ರೆ ಧರ್ಮಸ್ಥಳದಲ್ಲಿ ನಡೆದಿದ್ ಏನು ಅಂತ ನಿಮಗೆಲ್ರಿಗೂ ಕೂಡ ಗೊತ್ತಾಗ್ತದೆ.
ದೊಡ್ಡಬಳ್ಳಾಪುರ ತಾಲೂಕಿನ ಕರ್ನಾಟಕ ಪ್ರಾಂತ ರೈತ ಸಂಘ, ಕನ್ನಡ ಪಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಮಹಿಳಾ ಸಂಘಟನೆಗಳು, ಬಹಳ ಮುಖ್ಯವಾಗಿ ಇವತ್ತು ಕಾಲೇಜು ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಮಂಗಳೂರು, ಉಡುಪಿ ಮತ್ತು ಚಿಕ್ಕಮಗಳೂರು ಈ ಭಾಗದಲ್ಲಿ ಯಾವ ರೀತಿ ಹೆಣ್ಣು ಮಕ್ಕಳನ್ನ ಶೋಷಣೆ ಮಾಡ್ತಿದ್ದಾರೆ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಅತ್ಯಾಚಾರ ನಡೀತಾ ಇದ್ದಾವೆ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಕೊಲೆಗಳನ್ನ ಮಾಡಿ ಇವತ್ತು ಆ ಕೇಸ್ಗಳನ್ನ ಮುಚ್ಚಾಕುವಂತ ಕೆಲಸನ ಯಾವ್ಯಾವ ರೀತಿ ಮಾಡ್ತಿದ್ದಾವೆ ಅಂತಕ್ಕಂಥದ್ದನ್ನ ಬಹಳ ಸಂಕ್ಷಿಪ್ತವಾಗಿ ಪ್ರಭಾ ಮೇಡಮ್ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಇವತ್ತು ನಾವು ಈ ಸಂದರ್ಭದಲ್ಲಿ ನಾವು ಸರ್ಕಾರನ ಪ್ರಶ್ನೆ ಮಾಡಬೇಕಾಗಿದೆ. ಈಗಾಗಲೇ ಸೌಜನ್ಯ ಅವರ ಕೊಲೆ ನಡೆದು ಸುಮಾರು 12-13 ವರ್ಷಗಳಾಗಿದೆ. ಆ ಕೊಲೆಯನ್ನ ಅಂದ್ರೆ ಅದು ತುಂಬಾ ಜನನಿಬಿಡ ಪ್ರದೇಶ, ಅಂದ್ರೆ ಏನ್ CC ಕ್ಯಾಮ್ರಾಗಳಿರುವಂತಹ ಪ್ರದೇಶ, 10 ನೂರಾರು ಗಾಡಿಗಳು ಓಡಾಡ್ತಾ ಇರ್ತಕ್ಕಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಸೌಜನ್ಯ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ. ಆದ್ರೆ ಆ ಕೊಲೆಯನ್ನ ಅಲ್ಲಿನ ಸ್ಥಳೀಯ ಪೊಲೀಸ್ನವರು ಇದು ಅಸ್ವಾಭಾವಿಕ ಅಸಹಜ ಪ್ರಕರಣ, ಇದು ಯಾವುದೇ ರೀತಿಯ ಕೊಲೆ ಅಲ್ಲ ಅಂತ ಹೇಳ್ಬಿಟ್ಟು ಆ ತಪ್ಪು ವರದಿಯನ್ನ ಕೊಟ್ಟು ಆ ಒಂದು ಕೇಸನ್ನ ಮುಚ್ಚಾಕ್ಲಿಕ್ಕೆ ಎಲ್ಲಾ ವಿಧವಾದ ಸಂಚನ್ನ ಮಾಡ್ತಾರೆ. ಅದೇ ರೀತಿ ಆ ಸೌಜನ್ಯಳ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಹ ಅವತ್ತು ಇದು ಹೌದು, ಇದು ಅಸಹಜ ಸಾವು ಮತ್ತೆ ಕೊಲೆ ಅಲ್ಲ ಅಂತಕ್ಕಂಥವ್ರನ್ನ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲೂ ಬರ್ತೈತೆ. ಇದು ಈ ರೀತಿಯಾದಂತಹ ಒಂದು ವ್ಯವಸ್ಥಿತವಾದಂತ ಅನ್ಯಾಯ ಆ ಭಾಗದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಮತ್ತೆ ಈ ಕೇಸನ್ನ ಕೈಗೆತ್ಕೊಂಡಂತ ಪೊಲೀಸ್ ಇಲಾಖೆಯವರು ಆ ರಿಪೋರ್ಟ್ ಅಲ್ಲಿ ಯಾರೋ ಒಬ್ಬ ಅಮಾಯಕನ್ನ ಕರ್ಕೊಂಡು ಅವನ್ನ ಬಲವಂತದಿಂದ ಒಪ್ಸಿ ನಾನೇ ಈ ರೀತಿ ಮಾಡಿದ್ದೀನಿ ಅಂತಂದು ಹೇಳಿ ಅಂತ ಬಲವಂತದಿಂದ ಒಪ್ಸಿ ಅವನ್ನ 6 ವರ್ಷ ಜೈಲಿಗೆ ಹಾಕ್ತಾರೆ. ಆ ಒಂದು ಸಂದರ್ಭದಲ್ಲಿ CBI ಕೂಡ ಈ ಒಂದು ತನಿಖೆಯನ್ನ ಮಾಡ್ತೈತೆ. CBIನವರು ಹೇಳ್ತಾರೆ, ಹೌದು ಇದು ಕೊಲೆ, ಇದು ಅಮಾಯಕನ್ನ ಒಬ್ಬನ ಕರ್ಕೊಂಡ್ಬಂದು ಈ ರೀತಿಯ ಅನ್ಯಾಯವಾಗಿ ಏನು ಕೇಸ್ ಹಾಕಿರುವಂತದ್ದು ಮತ್ತೆ ಜೈಲು ಹಾಕಿರುವಂತದ್ದು ಇದು ಅಪರಾಧ. ಈ ಕೂಡ್ಲೇನೆ ಸಂಬಂಧಪಟ್ಟಂತ ಪೊಲೀಸ್ನವ್ರ ಮೇಲೆ ಸರ್ಕಾರ ಕೂಡಲೇ ಕ್ರಮ ತಗೋಬೇಕು ಅಂತೇಳಿ CBIನವರು ಒಂದು ವರದಿಯನ್ನ ಕೊಡ್ತಾರೆ. ಇದುವರೆಗೂ ಸಹ ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಒಂದು ಸ್ನೇಹಿತರೆ, ಒಬ್ಬ ಅಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಕೂಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮನುಷ್ಯ, ಈಗಾಗಲೇ ನಾನು ಅಲ್ಲಿ ಸುಮಾರು ಒಂದು 20 ವರ್ಷ ಕೆಲಸ ಮಾಡಿದ್ದೀನಿ. ಸುಮಾರು ಒಂದು 300-400 ಎಣಗಳನ್ನ ನಾನೇ ಅಲ್ಲಿ ತಗೊಂಡೋಗಿ ಕಾಡಿನಲ್ಲಿ ಮುಚ್ಚಾಕಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸರ್ಕಾರಕ್ಕೆ ಮತ್ತೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ಸ್ವಾಮಿ, ಇದು ಎಂತ ವಿಚಾರ? ಇದು ಒಂದು ಸಣ್ಣ ಘಟನೆ ಆದ್ರೆ ನಾವು ತಕ್ಷಣ ಕ್ರಮ ಕೈಗೊಳ್ತೀವಿ. ಒಬ್ಬ ಬಂದು ನಾನೇನೆ ಖುದ್ದು ಸುಮಾರು ಎಣೆಗಳನ್ನ ಇಲ್ಲಿ ಊತ ಹಾಕಿದ್ದೀನಿ, ಮುಚ್ಚಾಕಿದ್ದೀನಿ ಅಂತಂದ್ರೆ ತಕ್ಷಣ ಕ್ರಮ ಕೈಗೊಳ್ಬೇಕಾದಂತದ್ದು ಸರ್ಕಾರ. ಆದ್ರೆ ಇದು ಕ್ರಮ ಕೈಗೊಳ್ಳಿಲ್ಲ.
ಸುಮಾರು ಎಲ್ಲಾ ಕಡೆ ರಾಜ್ಯದಲ್ಲಿ ಅನೇಕ ಪ್ರತಿಭಟನೆಗಳು, ಚಳವಳಿಗಳು ನಡೆದಂತ ಸಂದರ್ಭದಲ್ಲಿ ಈ ಸರ್ಕಾರ ಇನ್ನೇನು ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅಂತೇಳಿ ಆ ಒತ್ತಡ ಹಾಕಿದಕ್ಕೋಸ್ಕರ SIT ಅಂತಕ್ಕಂತ ಒಂದು ತನಿಖೆಯನ್ನ ಪ್ರಾರಂಭ ಮಾಡಿದೆ. ಒಂದು ಪಾರದರ್ಶಕವಾದಂತ ಮತ್ತೆ ನ್ಯಾಯಯುತವಾದಂತ ಮತ್ತೆ ಇದು ಬಲವಾದಂತ ಒಂದು ಶಕ್ತಿ ಇರುವಂತ ಮತ್ತೆ ಸ್ವಾಭಿಮಾನಿ ಪೊಲೀಸ್ನವ್ರನ್ನ ಅಲ್ಲಿ ಹಾಕಿ ಈ ಒಂದು ಅಸಹಜ ಸಾವುಗಳನ್ನ ತಡಿಬೇಕು ಮತ್ತೆ ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತ ಕೆಲಸನ ಈ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.